Welcome to Manu village cooking Adda.
ಹ್ಞೂ ಹಾಕ್ತೀನಿ. ಸರಿ,
ಅದು ಎದಕ್ಕೆ ತಗೊಂತೀನಿ ಅಂತಲ್ಲ.
ಹಾಕ್ಬಿಡು, ಹಾಕು. ರುಚಿಗೆ ತಕ್ಕಷ್ಟು ಉಪ್ಪು. ಅದೊಂದು ಪ್ಲೇಟ್ ತೊಳಿಲ್ಲ, ಅದಕ್ಕೆ ಮುಚ್ಚ. ಸಾಕು.
ಕಾರ್ನ್ಫ್ಲವರ್,
ಹಾಕು. ಹೇಳು
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್,
ಹೇಳು
ಕಬಾಬ್ ಪೌಡರ್,
ಹೇಳು.
ಚಿಕನ್ ಮಸಾಲ,
ಸಾಕು ಸಾಕು. ಹೇಳು.
Everest chilli powder,
ಸಾಕು ಸಾಕು.
ಖಾರದ ಪೌಡರ್, ಖಾರ ಪುಡಿ, ಧನಿಯಾ ಪುಡಿ, ನಿಂಬೆಹಣ್ಣು, ಅರಿಶಿಣದ ಪುಡಿ. ಸಾಕು ಉಪ್ಪು ಅಂದರೆ ಉಪ್ಪು.
ಹೇಳು.
ಕತ್ತಿ.
ಮುಳ್ಳೈತಿರ್ತೀಯ.
ಹೊಗೆ ಆತಲ್ಲಿ ತಡ್ರಿಲಿ.
ಇನ್ನೊಂದು ಸ್ವಲ್ಪ ಕಿತ್ತೋಣ ಮೊಟ್ಟೆ.
ನನಗೆ ಗೊತ್ತಲ್ಲಪ್ಪ ಅನ್ನು. ನಾನು ಗೋಳಾಡಕತ್ತೀನಿ, ಆಮೇಲೆ ಹಿಡಿತತ್ ನೋಡ, ಇದು ಪೈಸಾ ಅಲ್ಲ.
ಅರ್ಧ ಕೆ ಜಿ ಚಿಕನ್.
ಹ್ಞೂ ಹ್ಞೂ ಕಲ್ಸು.
ಹಂಗೆ ಪಾಸ್ ಮಾಡು, ಪಾಸ್ ಮಾಡು.
ಅನ್ನ ಆಗಿದೆ.
ಚಮಚ ತಬ್ಬರಪ್ಪ.
ಹ್ಞೂ.
ಎಗ್ ರೈಸಿಗೆ ರೈಸ್ ರೆಡಿ ಆಗಿದೆ. ಎಗ್ ಹಾಕಿ.
ಈ ಥರ ರಾತ್ರಿ ಹೊತ್ತು ಅಲ್ಲಾಡ್ಸ್ಬೇಕು.
ಆಮೇಲೆ ಈರುಳ್ಳಿ
ಹಂಗೆ.
ಮಳೆ ಬರ್ಲಿ.
ಎಲ್ಲ ಹೆಚ್ಚಾಗೈತೆ. ಕೊತ್ತಂಬರಿ ಹೆಚ್ಚಿಳಪ್ಪ, ಸಣ್ಣಕ್ಕೆ ಹೆಚ್ಚೆಲ್ಲ. ನಾವು
ಇದು ಕಟ್ ಮಾಡ್ಕೆ
ಮ್ಯಾಕೆ ನೋಡಲೆ.
ನಮ್ಮ ಹುಡುಗ ಹೆಚ್ಚೋದ್ರಾಗ ಎಕ್ಸ್ಪರ್ಟ್ ನೋಡ್ರಿ, ಹಂಗ ಹೆಂಗೆ ಎಸ್ತಾನೆ ನಮ್ಮ ಹುಡುಗ ಹೆಚ್ಚೋದ್ರಾಗ ಎಕ್ಸ್ಪರ್ಟು.
ದೊಡ್ಡ ಬೇಕಾ ಏಣ? ಮ್ಯಾಲ್ ಕಟ್ಟಕ್ ದೊಡ್ಡವು,
ಮಕ ತೋರ್ಸಪ್ಪ ಒಂಚೂರು ಹಂಗೆ ತೋರ್ಸ
ಮ್ಯಾಲ್ ಕಟ್ಟಲ್ಲ. ಮಳಿ ಹೊಡ್ದಿಯಲ್ಲ.
ಏ ಹೊಡಿಬೇಡಲ್ಲಿ.
ನೋಡ್ರಿ. ಯಾವ್ದಾರ ಹೋಟ್ಲ್ ಕೆಲ್ಸಕ್ಕೆ ಬೇಕಾದ್ರೆ ಹಾಕ್ಯಾಳ್ರಿ ಅವನ್ನ. ಏನು
ಹೆಚ್ಚಕಂತ ತುಕಿಯಲ್ಲೇ.
ಅದೇನದು ಇದನ್ನ ಇದು ಮಾಡ್ತಾಟೆಯ.
ಅನ್ನ ನೋಡಪ್ಪ ಹೆಂಗಾಗೈತಿ. ಸಾಕು ಬಿಡು, ಹಾಕೋಳು. ಯಾಕೆ ಇವು ಸೈಡ್ಸಿಗೆ ಹೆಚ್ಚಿಬಿಡು ಇವನ್ನ.
ಸ್ವಲ್ಪ
ಇವು ಮೂರು ಈರುಳ್ಳಿ
ಏನೋ ಉಳಿತತೆ ತಿನ್ನಕತ್ತಿ.
ರೌಂಡಕ್ಕೆ ಹೆಚ್ಚು ಏನಾಗತ್ತೆ. ಹಾಂ
ಓ, ಎಗ್ ರೈಸ್ ಬೇರೆ ಸಿಕ್ಕೈತೆ.
ಅರ್ಧ ಲೀಟ್ರ್ ಎಣ್ಣೆ.
ದಪ್ಪನ ಕೈಯಾಗ ತಗೊಂಡ್ ಬಿಡು.
ಹಾಕ ಒಂದು ಮೂರು ನಾಲ್ಕು ಜೊತೆ ಜೊತೆಗೆ ಯಾಕ ಸುಮ್ಮನೆ ಎರಡು ಪಟ್ಟಿಗೆ ಆಗೋಕೆ ನೋಡಪ್ಪ. ಬೋಂಡ ಬೋಂಡ ಬಿಡ್ತಾವ ನಮ್ಮ ಹುಡುಗ. ಬೋಂಡನ ಬಜಿನ ಅದು
ಬಿಡು, ಸೈಜಿಗೆಲ್ಲ ನಡೀತೈತಿ. ಮೆಣಸಿನ್ಕಾಯಿ ಬಿಡು, ಅದು ಕರಗ್ತತಿ.
ಮೆಣಸಿನ್ಕಾಯಿ.
ನಾನು ಚಾಕುದ ಬೇಕಾರ ಇದು ಮಾಡ್ಕೊಂಡ್ ಕೊಯ್ಕ ನಾನು ಎಣ್ಣೆ ಕೈ ಇದ್ದು ಹಿಂಗೆ ಅನ್ಗುರು, ಹಿಂಗೆ ಮ್ಯಾಲಿಂದ ನೀರು ನೀವು ನೀವು
ಎಣ್ಣೆ ಬಿಸಿ ಆಗೈತಿಲ್ಲ ನೋಡ್ಬಾರ ಮುಟ್ಟಿ.
ಅದೇನೋ ಅಂತ
ಚಟಾಪಟ ಚಟಾಪಟ. ಏ ಇವನ್ ಡೈಲಾಗ್ ಹೇಳ ಯಾರವರು?
ಕಲರ್ ಗುರು.
ಚಂದ್ರು
ಚಟಾಪಟ ಚಟಾಪಟ, once more once more.
Once more once more ಅನ್ಬೇಕು.
ಚಿಕನ್ ಆತ.
ಏ ಮೀನು ಹಿಡಿಯೋದು ಬಟ್ ಬರ್ರೋ, ಇಲ್ಲಿ ಚಿಕನ್ ಐತೆ. ಚಿಕನ್ ಮಾಡ್ರಿ ಅಂದರೆ ಮೀನು ಹಿಡಿಯೋಕೆ ಹೋಗ್ಯಾರ ನಮ್ಮ ಹುಡುಗ್ರು. ಹಾಂ ಯಾವುದೋ ಒಗದ್ನಪ್ಪ. ಹ್ಞೂ
ಬಗ್ಗೆತದು.
ಕೆತ್ತಿ.
ಹ್ಞೂ ಬದುಕೈತಿ.
ಏ ಅದು ಅದೇ ಉಲ್ಟಾ ಒದ್ದಾಡಕತ್ತಿತ್ತು ಅದು, ಉಲ್ಟಾ ಆಡಕತ್ತಿತ್ತಣ್ಣ ಅದು,
ಹ್ಞೂ ಜೀವಂತ ಮೀನು ಹಿಡ್ದಾರ.
ಉಲ್ಟಾ ಆಡಕತ್ತಿತ್ತು.
ತೋರ್ಸ ಒಂದು. ಕರಿ ಕರಿ ಕರಿ. ಏ ತಡಿಯ, ತೋರ್ಸ. ವಾವ್,
ಜೀವಂತ ಮೀನು,
ಮೀನು ಹಿಡ್ದಾರೆ.
ಒಂದು ಮೀನಿನ ಕತೆ.
ಹ್ಞೂ
ಸರಿ ಬರ್ಲಿ, ನೀರೇ ಬಿಡೋಣ. ಚಿಕನ್ ಮಸಾಲ
ಅಲ್ಲ, ಕರ್ದು ತಿಂದರೆ ಕಬಾಬು, ಹಂಗೆ ತಿಂದರೆ ತೊಂದೂರಿ ಸುಟ್ಕೊಂಡು. ಒಳ್ಳೆ ರಸ್
ರಸಗ್ ರಸಕ್ಕಿದ್ದಂಗೆ ಐತಪ್ಪ ಇದ ನೋಡಕ.
ತಿನ್ ಮತ್ತೆ ಹಂಗೆ ಬಾಯಿಗೆ ಹಾಕ್ಕೊಂಬಿಡತ್ತಾಗೆ.
ಬಾಯಲ್ಲಿ ಹೇಳಿ ಚಿಕನ್ ಕಬಾಬ್.
ಹ್ಞೂ ಕಣ ಕಣದಲ್ಲೂ ಕಬಾಬು,
ಕಣ ಕಣದಲ್ಲೂ ಕಬಾಬ್, ಕಣ ಕಣದಲ್ಲೂ ಕೇಸರಿ ಅಲ್ಲ, ಕಣ ಕಣದಲ್ಲೂ ಕಬಾಬ್.
ಕಣ ಕಣದಲ್ಲೂ ಕಬಾಬ್ ಪೀಸ್. ಪ್ರತಿ ಬಾಯಲ್ಲಿ ಹೇಳಿ kebab piece.
Next picture name ಬಾಯಲ್ಲಿ ಹೇಳಿ ಕಬಾಬ್.
ಹ್ಞೂ
ಒಂದು ಚಿಕನಿನ ಕತೆ.
ಹ್ಞೂ ಓಕೆ, ನೆಕ್ಸ್ಟ್ ರೌಂಡ್ ಹಾಕಪ್ಪ ಇದನ್ನ ಹಾಕಿದ್ಮೇಲೆ.
ಆಗ್ಬಾರ್ದು ಗುರು, ನೀ ಎಲ್ಲ ಕಪ್ಪ ಇದಾಕತ್ತಿ ಮನೆ.
ಅದಲ್ಲ ಅಲ್ಲ ಅದು
ಈಗ ನೀ ಹೆಂಗ್ ಮಾಡಕತ್ತೈತ ಅಮ್ಮಣ್ಣ ರೈಸ್ ಅದ್ರಾಗ
ಓ ಅಣ್ಣ, ಅಲ್ಲಿ ನೋಡ್ಕೊಳ್ರಿ.
ಹ್ಞೂನಾ
ಅಂತ ಇಲ್ಲಿ ಯಾವ ಬರಲ್ಲ. ಈಗ ಹೆಂಗ್ ಮಾಡಿದ್ರೆ ಅಡ್ವಟಪ್ಪ. ಎಗ್ ರೈಸ್ ಇದ್ರ ಮಾಡ್ತೀರಿ,
ಮಾಡ್ತೀವಿ, ಇದ್ರಾಗೆ ಮಾಡ್ತೀವಿ.
ಅದ್ರಾಗ ಮಸಾಲೆ ಅದ್ರ ಮಾಡ್ಕೊಂಡು ಅಲ್ಲಿ ಕಲಿಸ್ತೀರಾ.
ಏ ಏನ
ಅಷ್ಟು ರೈಸ್ ಇದ್ರಾಗ ಇಡಕ್ಕಲ್ಲ ಅದು.
ಅಷ್ಟು ರೈಸ್ ಹಿಡಿಯಲ್ಲ. ಕಬಾಬ್ ಪೀಸ್ ಉದುರುತು.
ತೊಳಕಿದ್ನ.
ಹಾಂ
ಏ ತಗದ್ ಮೀನ.
ಖಾಲಿ ಅದ್ವಾ?
ಎಣ್ಣೆ,
ಮೆಣಸಿನ್ಕಾಯಿ
ಮೆಣಸಿನ್ಕಾಯಿ,
ಹಾಕು.
ಹೆಚ್ಚಿರೋ ಉಳ್ಳಾಗಡ್ಡಿ,
ಈರುಳ್ಳಿ ನೋಡ್ಕೊಳಕ್ ಹಿಂಗೆ ಮಾಡ್ತಾನೆ
ಹೇಳು.
ಹಾ ಒಂದ್ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್,
ಎಲ್ಲದು
ಬೇಡ.
ಚಿಕನ್ ಮಸಾಲಾ, ಖಾರ ಪುಡಿ, ಧನಿಯಾ ಪುಡಿ.
ಮತ್ತೆ ಮತ್ತೆ
ಈಗ
ಹೇಳು
ಚಿಕನ್ ಮಸಾಲ,
ಇಲ್ಲಿ.
ಧನಿಯಾ ಪುಡಿ, ಆಗಲ್ಲ ಅದು, ಖಾರ ಪುಡಿ,
ಗೌಡನ ಗುರಾಡಿಗೆ
ಹೇಳು.
ಅರಿಶಿಣದ ಪುಡಿ,
ಉಪ್ಪು ಐತ್ ಬಿಡು. ಹಾಂ
ರುಚಿಗೆ ತಕ್ಕಷ್ಟು ಉಪ್ಪು.
ರೈಸಿಗೆ ಹಾಕಿದ್ದಣ.
ಆತ ಹೊಡೆದ್ರ ಏ ಸೋಯ ಮೊಟ್ಟೆ.
ಏಳು
ಏಳು ಮೊಟ್ಟೆ ಅದಾವು, ಏಳು ಜನಕ್ಕೆ ಏಳು ಮೊಟ್ಟೆ ಕರೆಕ್ಟಾಗಿ ಅದಾವು. ಕಿರುಂಡೆ ಹೊಡಿ ನಿಧಾನ, ಜಾಸ್ತಿ ಮಿಕ್ಸ್ ಮಾಡಬೇಡ, ದಪ್ಪ ದಪ್ಪಕ್ಕೆ ಸಿಗ್ಬೇಕು ಅವು ತಿನ್ಬೇಕಾರೆ.
ಹಿಂಗೆ ರೌಂಡ್ ಮಾಡೋಣ, ಹಿಂಗೆ ರೌಂಡಕ್ಕೆ ಮಾಡಿ. ಹಿಂಗೆ ಮಾಡಿ.
ಹ್ಞೂ ಸಾಕು, ಅಷ್ಟೇ ಇರಲಿ, ಹಂಗೆ ಬೆಂದ್ಕೊಳ್ಳಿ ಬಿಡವು, ಜಾಸ್ತಿ ಮಿಕ್ಸ್ ಮಾಡಬೇಡ.
ಏ
ಉರ್ಲಿ ಬಿಡು, ಕೆಂಡ ಆಗಲಿ ಬೆಂಕಿ.
ಏ
ಎಣ್ಣೆ ಅಂತದ್ದು ತೆಗಿ. ಮೂರಾಗೂ ಕಲ್ಸ್ಬಿಡ್ರಿ ಸುಮ್ಮನೆ.
ಹೆಂಗ್ ಮಾಡಿದ್ದೆ ಗೊತ್ತಾ?
ಹ್ಞೂ ಒಂದು ಲೆಕ್ಕ ಸಿಗ್ತತ ಅವಾಗ.
ಕಲ್ಸದ.
ಎಲ್ಲದಕ್ಕೂ ಒಂದೊಂದು ಚಮಚ ಒಂದೊಂದು ಚಮಚ ಹಾಕ್ಕೊಂಬಂದ್ರೆ ಕರೆಕ್ಟ್ ಆಕತಿ.
ನೀರು.
ಕುದಿಲ್ ಬರ್ರಿ ಅದು ಅದ್ರ ಅದು
ಸಾಸು, ಸೋಯಾ ಸಾಸ್
ಏ ಸಾಸ್.
ಒಂದೇ ಕಡೆ ಹಾಕಿ
ಹಂಗೆ. ಹ್ಞೂ ವಿನೆಗರ್
ಒಂದೊಂದೇ ಚಮಚ ಎಲ್ಲ ಹಾಕಿ ನಿಂಬೆಹಣ್ಣು ಹಿಂಡ್ಕೊಂತಾರ.
ವಿನೆಗರ್ ಅಕ್ಕಿ ಇನ್ನೊಂದು ಸ್ವಲ್ಪ ಬೇಕ್ರೆ
ಬಿಡು ನಿಂಬೆ
ಏ ಸಾಕು.
ಅಷ್ಟು ಒಗ್ಗರಣೆ ಜಾಸ್ತಿ ಕಾಣ್ತೈತಿ.
ಆಮೇಲೆ ಭಾಳ ಹಾಕ್ಯಂದು ಉಂಡಿನ ಮಾಡ್ಕೋಬಾರ್ದು.
ಇಲ್ಲ ಹ್ಞೂ
ವಿನೆಗರ್ ಚೌಟ ಚೌಟ್ ಚೌಟ್.
ಯಾಕೆ ಯಾಕ
ಬಾಯಾಗಿಟ್ರಂಗೆ ನಿಂಬೆ ಹಣ್ಣು ಸಿಪ್ದಂಗೆ ಹಾಕತ್ ನೋಡು.
ಇದಕ್ಕೆ ಅಕ್ಕಿ ಹೇಳ್ತೀನಿ ಕಮ್ಮಿ ಹಾಕ್ಯಂದು ಇದಕ್ಕೆ.
ನೀವು ಹುಳಿ.
ಅದ್ರಾಗ ಒಂದು ಸ್ವಲ್ಪ ರೈಸ್ ಕಲ್ಸಕ್ ನೀನು.
ಹಾಕ್ಯಳ ಅಷ್ಟು ಹಾಕ್ಯಳ ಎಲ್ಲದಕ್ಕೂ, ಏನು ಉಳಿಸ್ತಿ. ಅಂಗಡಿಗೆ ನೋಡಿ ಅಲ್ಲ ಹೆಂಗೆ ಮಿಕ್ಸ್ ಹೊಡಿತಾರಂತ, ಹೊಡಿ ಹಂಗೆ ನೋಡಿ. ಒಗ್ಗರಣೆ ಜಾಸ್ತಿ ನಂಗೆ ಕಾಣ್ತೈತಿ, ಹಿಂಗಿರ್ಬೇಕು. ನೀನು ಕಲ್ಸ ಈ ಕಡೆ.
ಆಮೇಲೆ ಆ ಪತ್ತಿ ತೊಳೆದು ಅದ್ರಾಗ ಹಾಕಿ ಕೊತ್ತಂಬರಿ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ರಾತು.
ಹ್ಞೂ ಹ್ಞೂ ನಮ್ಮ ಹುಡುಗರು ಕಷ್ಟಪಡ್ತಿದ್ರೆ ಇವ್ರು ಕೂತ್ಕೊಂಡು ಫೋನ್ ನೋಡೋದು, ಒಬ್ಬನ ಅಡ್ಡಾಡೋದು, ಕೆಲಸ ಇಲ್ದಾರೆ.
ನಾನಂತೂ ಏನು ಉಪಯೋಗ ಇಲ್ಲಪ್ಪ.
ಹ್ಞೂ ನೋಡು
ಎಗ್ ರೈಸ್ನ ಪಾತ್ರೆಗೆ ಹಾಕ್ಯನಕತ್ತೀವಿ ಅಷ್ಟು ಮಿಕ್ಸ್ ಮಾಡಕ.
ನೋಡಿ ಮಿಕ್ಸಿ ಪಾಟ.
ಈರುಳ್ಳಿ ಕುಯ್ದು ಗಾಳಿ ತಡಿ.
ಹಾ, ಕೊತ್ತಂಬರಿ.
ನಿಂಬೆಹಣ್ಣಿನ ಕೊಡ್ಲಿ ನಾನು ಕೊಡ್ರಲಿ ಅಂದ್ರೆ ಏನೋ ಮಾಡಕ್ಕೆ ಏನೋ ಮಾಡ್ತಿದ್ದೆ ನೀವು.
ತೋರ್ಸಂಗೆ ಒಂಚೂರು.
Egg rice ready.
ಸ್ವಲ್ಪ ದೂರ ದೂರ ಕೂತ್ಕೋಬೇಕಾಯ್ತು ನೀವು, ಜಾಗ ಕತ್ತಲ್ಲ.
ಚಪ್ಪಾಳೆ ತಗನಕ ಬರಲ್ರಿ.
ಎಸ ಕೈ ಸಿಕ್ಕಾಬಿಡ್ತೇನೆ.
ಈರಿ ಪಾರಿ ಹಾಕ್ಬಾರ್ದು ನಮಗೆ ಬೇಡ ಈರಿ.
ಏನಿಲ್ಲ.
ತಿನ್ರಿ, ಒಬ್ರು ಕಬಾಬ್ ತಿನ್ರಿ.
ನೋತ.
ತಿನ್ನು ತಿನ್ನು.
ಹಿಂಗಲ್ಲ ಇದು.
ಲೈಕ್ ಮಾಡ್ರಿ, ಕಮೆಂಟ್ ಮಾಡಿ.
ಫಾಲೋ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿ.